ನಮಸ್ಕಾರ ಗೆಳೆಯರೆ, ಇದೊಂದು ಸಂಕೀರ್ಣವಾದ ಆದರೆ ಬಹಳ ಮುಖ್ಯವಾದ ವಿಷಯ. ಈ ಅಮೆರಿಕವು ಭಾರತದ ನೇರ ಶತ್ರು ಅಲ್ಲದಿರಬಹುದು, ಆದರೆ ತೆರೆಮರೆಯಲ್ಲಿ ಅದು ಭಾರತದೊಂದಿಗೆ ಒಂದು ಶತ್ರುವಿನಂತೆ ವರ್ತಿಸುತ್ತಿದೆ. ಭಾರತದ ಬೆಳವಣಿಗೆಯನ್ನು ತಡೆಯಲು ಈ ಅಮೆರಿಕ ಕೈಗೊಂಡಿರುವ ಕ್ರಮಗಳು ಅದರ ಮನಸ್ಸಿನಲ್ಲಿ ಭಾರತದ ಬಗ್ಗೆ ಒಂದು ಬಗೆಯ ಭಯವಿದೆ ಅನ್ನೋದನ್ನ ಸಾಬೀತುಪಡಿಸುತ್ತವೆ. ಭಾರತದ ಶಸ್ತ್ರಾಸ್ತ್ರಗಳು ಮತ್ತು ಕ್ಷಿಪಣಿಗಳನ್ನು ತಡೆಯಲು ಈ ಅಮೆರಿಕವು end use control, interoperability, lock in ಅಂತ ತಂತ್ರಗಳನ್ನ ಬಳಸಿದೆ. ಇದರ ಅರ್ಥವೇನು ಮತ್ತು ಅಮೆರಿಕ ಯಾಕೆ ಇಂಥ ತಂತ್ರಗಳನ್ನು ಅನುಸರಿಸಬೇಕಾಯಿತು? ಈ ಸಂಪೂರ್ಣ ವಿಷಯವನ್ನ ಬಹಳ ಈಸಿಯಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅರ್ಥ ಮಾಡಿಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಗೆಳೆಯರೆ, ಕಳೆದ ಕೆಲವು ವರ್ಷಗಳಿಂದ ಅಮೆರಿಕ ಈ ಒಂದು ವಿಷಯವನ್ನ ಸ್ಪಷ್ಟವಾಗಿ ಗಮನಿಸಿದೆ. ಅದು ಏನಂದ್ರೆ, ಭಾರತದ ರಕ್ಷಣಾ ಉಪಕರಣಗಳು ಜಾಗತಿಕ ಮಾರುಕಟ್ಟೆಯಲ್ಲಿ ಯಶಸ್ಸಿನತ್ತ ಹೆಜ್ಜೆ ಹಾಕುತ್ತಿವೆ ಅಂತ. ಮೊರಾಕೊ, ಅರ್ಮೇನಿಯಾ, ಫಿಲಿಪೀನ್ಸ್ನಂತಹ ರಾಷ್ಟ್ರಗಳಲ್ಲಿ ಭಾರತದ ಶಸ್ತ್ರಾಸ್ತ್ರಗಳು ಅಮೆರಿಕ ಮತ್ತು ಪಾಶ್ಚಿಮಾತ್ಯ ದೇಶಗಳ ಶಸ್ತ್ರಾಸ್ತ್ರಗಳ ಗುಣಮಟ್ಟಕ್ಕೆ ಬಹಳ ಕೈಗೆಟುಕುವ ಬೆಲೆಯಲ್ಲಿ ಬಲವಾದ ಸವಾಲನ್ನ ಒಡ್ಡಿವೆ. ಇದರ ಜೊತೆಗೆ ಭಾರತವು ವಿಶ್ವದ 90ಕ್ಕೂ ಹೆಚ್ಚು ದೇಶಗಳಿಗೆ ಶಸ್ತ್ರಾಸ್ತ್ರಗಳು ಅಥವಾ ಸಂಬಂಧಿತ ಹಾರ್ಡ್ವೇರ್ ಪೂರೈಸಿದೆ. ಭಾರತದ ಶಸ್ತ್ರಾಸ್ತ್ರಗಳ ಹಾರ್ಡ್ವೇರ್ಗಳು ಇಷ್ಟೊಂದು ದೇಶಗಳನ್ನು ತಲುಪಲು ಕಾರಣ ಅವು ಉತ್ತಮ ಗುಣಮಟ್ಟ ಮತ್ತು ಆರ್ಥಿಕವಾಗಿ ಕೈಗೆಟುಕುವ ಬಜೆಟ್ನಲ್ಲಿ ಲಭ್ಯವಿರುವುದು. ಆದರೆ ಭಾರತದ ಇದೇ ಯಶಸ್ಸು ಈ ಅಮೆರಿಕಾದಲ್ಲಿ ಆತಂಕ ಮೂಡಿಸಿದೆ. ಯಾಕಂದ್ರೆ ಭಾರತದ ಶಸ್ತ್ರಾಸ್ತ್ರಗಳು ಮತ್ತು ಅವುಗಳ ಹಾರ್ಡ್ವೇರ್ಗಳು ಸಣ್ಣ ಮತ್ತು ಮಾಧ್ಯಮ ಗಾತ್ರದ ದೇಶಗಳಲ್ಲಿ ಬಹಳ ವೇಗವಾಗಿ ಜನಪ್ರಿಯವಾಗ್ತಾ ಇವೆ. ಗೆಳೆಯರೇ, ಈ ಅಮೆರಿಕವು ತನ್ನನ್ನು ಭಾರತದ ಮಿತ್ರ ಅಂತ ಹೇಳಿಕೊಳ್ಳುವುದರಿಂದ ನೇರವಾಗಿ ಅದು ಭಾರತದ ಶಸ್ತ್ರಾಸ್ತ್ರಗಳ ಮಾರಾಟವನ್ನು ತಡೆಯಲು ಸಾಧ್ಯವಿಲ್ಲ. ಒಂದ್ ವೇಳೆ ಭಾರತವು ರಷ್ಯಾದ ಸಹಯೋಗದೊಂದಿಗೆ ತಯಾರಿಸಿದ ಶಸ್ತ್ರಾಸ್ತ್ರಗಳಿದ್ರೆ ಅಮೆರಿಕವು ಆಕ್ಷೇಪ ವ್ಯಕ್ತಪಡಿಸಬಹುದು. ಆದರೆ ಭಾರತವು ಸ್ವತಃ ತಯಾರಿಸಿದ ಶಸ್ತ್ರಾಸ್ತ್ರಗಳನ್ನ ಯಾವುದೇ ದೇಶಕ್ಕೆ ಮಾರಾಟ ಮಾಡುವುದನ್ನ ಅಮೆರಿಕವು ನೇರವಾಗಿ ತಡೆಯಲು ಸಾಧ್ಯವಿಲ್ಲ. ಹಾಗೂ ಇದಕ್ಕಾಗಿ ಈ ಅಮೆರಿಕವು ಭಾರತದ ಶಸ್ತ್ರಾಸ್ತ್ರಗಳನ್ನ ತಡೆಯಲು ಎಂಡ್ ಯೂಸ್ ಕಂಟ್ರೋಲ್ ತಂತ್ರವನ್ನ ಅಳವಡಿಸಿಕೊಂಡಿದೆ. ಹಾಗಾದ್ರೆ ಈ ಎಂಡ್ ಯೂಸ್ ಕಂಟ್ರೋಲ್ ಅಂದ್ರೇನು? ಸೊ ನೋಡಿ ಗೆಳೆಯರೆ, ಎಂಡ್ ಯೂಸ್ ಕಂಟ್ರೋಲ್ ಅಂದ್ರೆ ಒಂದು ತಂತ್ರ, ಒಂದು ನಿಯಮಾವಳಿ. ಇದರಡಿಯಲ್ಲಿ ನಿರ್ದಿಷ್ಟ ಶಸ್ತ್ರಾಸ್ತ್ರ, ಮಿಲಿಟರಿ ಉಪಕರಣ ಅಥವಾ ಯಾವುದೇ ರೀತಿಯ ಕ್ಷಿಪಣಿಯ ಅಂತಿಮ ಖರೀದಿದಾರರ ಮೇಲೆ ಒತ್ತಡ ಹೇರಿ ಆ ಶಸ್ತ್ರಾಸ್ತ್ರಗಳನ್ನ ಖರೀದಿಸಿದಂತೆ ತಡೆಯಲು ಪ್ರಯತ್ನಿಸಲಾಗ್ತದೆ. ನಿಮಗೆ ಸರಳವಾಗಿ ಹೇಳುವುದಾದ್ರೆ, ಭಾರತದ ಶಸ್ತ್ರಾಸ್ತ್ರಗಳ ಎಂಡ್ ಯೂಸರ್ಸ್ ಅಥವಾ ಖರೀದಿದಾರರಾಗಿರುವ ದೇಶಗಳ ಮೇಲೆ ಅಮೆರಿಕವು ತೆರೆಮರೆಯಲ್ಲಿ ರಾಜತಾಂತ್ರಿಕ ಒತ್ತಡವನ್ನ ಹೇರುತ್ತದೆ. ಆ ದೇಶಗಳನ್ನ ಭಾರತದ ಶಸ್ತ್ರಾಸ್ತ್ರಗಳನ್ನ ಬಿಟ್ಟು ಅಮೆರಿಕಾದ ಶಸ್ತ್ರಾಸ್ತ್ರ ಪ್ಲಾಟ್ಫಾರ್ಮ್ಗಳನ್ನ ಬೆಂಬಲಿಸುವಂತೆ ಬಲವಂತ ಮಾಡಲಾಗ್ತದೆ. ಹಾಗೇನೆ ಇತ್ತೀಚೆಗೆ ಒಂದು ಆಶ್ಚರ್ಯಕರ ವಿಷಯ ಬಹಿರಂಗವಾಗಿದ್ದು, ಜೆಕ್ ರಿಪಬ್ಲಿಕ್ ರಕ್ಷಣಾ ಕಂಪನಿಯಾದ ಎಕ್ಸ್ ಕ್ಯಾಲಿಬರ್ ಆರ್ಮಿ ಭಾರತದೊಂದಿಗೆ ಸಹಕಾರವನ್ನು ಹೆಚ್ಚಿಸುವ ಯೋಜನೆಯನ್ನು ರೂಪಿಸಿದಾಗ ಈ ಅಮೆರಿಕವು ಆ ಕಂಪನಿಯ ಮೇಲೂ ಒತ್ತಡ ಹೇರಿತು. ಗೆಳೆಯರೆ, ನಿಮ್ಮ ಮಾಹಿತಿಗಾಗಿ ಹೇಳುವುದಾದ್ರೆ ಈ ಎಕ್ಸ್ ಕ್ಯಾಲಿಬರ್ ಆರ್ಮಿ ಮುಖ್ಯವಾಗಿ ನೆಲದ ಮೇಲಿನ ಶಸ್ತ್ರಾಸ್ತ್ರಗಳಲ್ಲಿ ಪರಿಣಿತಿ ಹೊಂದಿದೆ. ಕಳೆದ ಕೆಲವು ವರ್ಷಗಳಲ್ಲಿ ಭಾರತವು ನೆಲದ ಮೇಲಿನ ಶಸ್ತ್ರಾಸ್ತ್ರಗಳ ಅಭಿವೃದ್ಧಿಯಲ್ಲಿ ದೊಡ್ಡ ಯಶಸ್ಸು ಗಳಿಸಿದೆ ಮತ್ತು ನೇರವಾಗಿ ಎಕ್ಸ್ ಕ್ಯಾಲಿಬರ್ ಆರ್ಮಿಯೊಂದಿಗೆ ಸ್ಪರ್ಧೆಗಿಳಿದಿದೆ. ಹಾಗೂ ಈ ಸ್ಪರ್ಧೆಯನ್ನೇ ತಪ್ಪಿಸುವುದಕ್ಕಾಗಿ ಈ ಎಕ್ಸ್ ಕ್ಯಾಲಿಬರ್ ಆರ್ಮಿಯು ಭಾರತದೊಂದಿಗೆ ಸಹಕರಿಸಲು ನಿರ್ಧರಿಸಿತು. ಆದರೆ ಭಾರತವನ್ನು ತನ್ನ ಮಿತ್ರ ಅಂತ ಹೇಳಿಕೊಳ್ಳುವ ಅಮೆರಿಕಾಗೆ ಈ ವಿಷಯ ಇಷ್ಟವಾಗಲಿಲ್ಲ. ಭಾರತದ ಶಸ್ತ್ರಾಸ್ತ್ರಗಳಿಗೆ ಜಾಗತಿಕ ಮನ್ನಣೆ ಸಿಗುವುದು ಅಮೆರಿಕಾಗೆ ಬೇಕಿಲ್ಲ. ಭಾರತದ ಶಸ್ತ್ರಾಸ್ತ್ರಗಳನ್ನ ನೇರವಾಗಿ ತಡೆಯಲು ಈ ಅಮೆರಿಕಾದ ಬಳಿ ಯಾವುದೇ ವ್ಯಾಲಿಡ್ ರೀಸನ್ ಇಲ್ಲ. ಆದ್ದರಿಂದಲೇ ಅದು ಭಾರತದ ಶಸ್ತ್ರಾಸ್ತ್ರಗಳ ಎಂಡ್ ಯೂಸರ್ನ ಮೇಲೆ ರಾಜತಾಂತ್ರಿಕ ಒತ್ತಡವನ್ನ ಹೇರ್ತಾ ಇದೆ. ಅಂದ್ರೆ ಅಮೆರಿಕ ತನ್ನದೇ ಆದ ರಕ್ಷಣಾ ಮಾರುಕಟ್ಟೆಯ ಹಿಡಿತವನ್ನ ಉಳಿಸಿಕೊಳ್ಳುವುದಕ್ಕಾಗಿ ಮತ್ತು ಭಾರತದ ರಕ್ಷಣಾ ರಫ್ತಿನ ಯಶಸ್ಸನ್ನ ತಡೆಯಲು ಹಿಂಬಾಗಿಲಿನ ತಂತ್ರಗಳನ್ನ ಬಳಸ್ತಾ ಇದೆ. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ.